ಎಂದು ದೆಹಲಿಯ ಚುನಾವಣೆ ಫಲಿತಾಂಶ ಘೋಷಣೆಯಾಗಿದೆ ಟೂ ಥರ್ಡ್ ಮೆಜಾರಿಟಿಯಷ್ಟು ಬಹುಮತವನ್ನು ಸಾಧಿಸ್ತಕ್ಕಂಥ ದಾಪುಗಾಲನ್ನು ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಗಳು ಆಯ್ಕೆಯಾಗಿದೆ ನಾವು ಮೊಟ್ಟ ಮೊದಲಿಗೆ ಈ ದೇಶದ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ನರೇಂದ್ರ ಮೋದಿಜಿಯವ್ರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ ಅವರ ನಾಯಕತ್ವದಲ್ಲಿ ಸುಮಾರು ಹನ್ನೊಂದು ವರ್ಷಗಳ ಕಾಲ ಈ ದೇಶದ ಪ್ರಧಾನಮಂತ್ರಿಯಾಗಿ ಅತ್ಯುತ್ತಮ ಆಡಳಿತವನ್ನು ಮಾಡಿದ್ದರ ಪರಿಣಾಮ ಇವತ್ತು ದೆಹಲಿಯಲ್ಲಿ ಭಾರತೀಯ ಜನತಾ ಪಕ್ಷ ಅಧಿಕಾರಕ್ಕೆ ಬರ್ತಾಯಿದೆ ಸ್ವಾತಂತ್ರ್ಯ ಬಂದು ಎಪ್ಪತ್ತೈದು ವರ್ಷದ ಇತಿಹಾಸದಲ್ಲಿ కేజ్రీవ అంతక ఒ ఆమ్ ఆదీ పక్ష అంతి హుట్టుహాక దేశదునవణ వ్యవస్థన్నే గుడ్ మార్నింగ్ మారి సు ఆశ్వాసీ పుక్కటే యోజన ಜಾರಿ ಮಾಡ್ತೀನಿ ಅಂತೇಳಿ ಜನರ ಮನಸ್ಸನ್ನು ಕದ್ದಂಥ ಒಬ್ಬ ಮಹಾ ದ್ರೋಹಿಯವರು ನಾನು ಯಾಕೆ ಶಬ್ದ ಬಳಸ್ತೀನಂದ್ರೆ ದೇಶದ ಚುನಾವಣೆ ಭಾಳ ಪಾರದರ್ಶಕವಾಗಿ ವ್ಯವಸ್ಥಿತವಾಗಿ ನಡೆದು ಬಂದಂಥದ್ದನ್ನು ಅಧಿಕಾರದ ದುರಾಸೆಗಾಗಿ ಅವರು ನೀವು ವಿದ್ಯುತ್ ಪುಕಟ್ಟೆ ಕೊಡ್ತೀನಿ ಬಸ್ ಪುಕಟ್ಟೆ ಕೊಡ್ತೀನಿ ಅಕ್ಕಿ ಪುಕ್ಕ ಕೊಡ್ತೀನಿ ಬಾಳೆ ಪುಕಟ್ಟೆ ಕೊಡ್ತೀನಿ ಅಂತೇಳಿ ಬಡವರ ಮನಸ್ಸನ್ನು ಕದ್ದಂಥವ್ರು ಬಡವರಿಗೆ ಆಸೆ ಹಚ್ಚಿ ಓಟ್ ಪಡೆದು ದುರಾಡಳಿತವನ್ನು ಮಾಡಿ ಹತ್ತು ವರ್ಷದಲ್ಲಿ ಇಡೀ ಪ್ರಪಂಚದಲ್ಲಿ ಯಾವುದೇ ಸರ್ಕಾರ ಮಾಡದೇ ಇರುವಷ್ಟು ಭ್ರಷ್ಟಾಚಾರ ಮಾಡಿ ಜೈಲಿಗೆ ಹೋಗಿ ಜೇಲಲ್ಲಿದ್ದರೂ ಕೂಡ ಅವರು ರಾಜೀನಾಮೆ ಕೊಡಲಿಲ್ಲ ಸಂವಿಧಾನದ ಆಶೆಗೆ ಅನುಗುಣವಾಗಿ ರಾಜೀನಾಮೆ ಕೊಟ್ಟು ಅವರು ಜೈಲಿಗೆ ಹೋಗಬೇಕಾಗಿತ್ತು ಶಿಕ್ಷೆ ಘೋಷಣೆ ಆದಾಗ ಆದರೂ ಅದನ್ನು ಮಾಡಲಿಲ್ಲ ಅವರು ಲಜ್ಜ್ಗಟ್ಟು ಜೈಲಿನಲ್ಲೇ ಕೂತು ಆಡಳಿತ ಮಾಡ್ತೇನೆ ಅಂತ ಹೇಳಿ ಮಾಡಿದಂಥ ಒಬ್ಬ ಸಂವಿಧಾನದ ದ್ರೋಹಿಯವರು ಇವತ್ತು ಜನ ಅವರಿಗೆ ಸರಿಯಾದಂಥ ಪಾಠವನ್ನು ಕಲಿಸಿದ್ರು ನಾವು ಜನನೂ ಅರ್ಥ ಮಾಡ್ಕೊಳ್ಬೇಕು ದೆಹಲಿ ಸರ್ಕಾರ ಅಂದರೆ ಕೇಂದ್ರಾಡಳಿತ ಪ್ರದೇಶ ಅಂದರೆ ಒಂದು ಮಹಾನಗರ ಪಾಲಿಕೆ ಮಹಾನಗರ ಪಾಲಿಕೆಯ ವ್ಯಾಪ್ತಿಯಲ್ಲಿ ಆಡಳಿತ ಅಲ್ಲಿ ನೀರಾವರಿ ಯೋಜನೆಗಳಿರುವುದಿಲ್ಲ ವಿದ್ಯುತ್ ಯೋಜನೆಗಳಿರುವುದಿಲ್ಲ ಗ್ರಾಮೀಣಾಭಿವೃದ್ಧಿ ಪಂಚಾಯತ್ ರಾಜ್ಯ ವ್ಯವಸ್ಥೆ ಇರುವುದಿಲ್ಲ ಯಾವುದೇ ಜವಾಬ್ದಾರಿ ಇಲ್ಲದೇ ಅತಿ ಹೆಚ್ಚು ಮಿಡ್ಲ್ ಅಂದರೆ ಮಧ್ಯಮವರ್ತಿಗಳಿರ್ತಕ್ಕಂಥ ಊರು ಮಧ್ಯಮ ವರ್ಗದ ಆದಾಯ ಜನಕ್ಕಿರ್ತಕ್ಕಂಥ ಊರು ಅಲ್ಲಿ ಹೆಚ್ಚು ಟ್ಯಾಕ್ಸ್ ಬರ್ತದ ಆದಾಯ ಬರ್ತದೆ ಸರ್ಕಾರಕ್ಕೆ ಅದನ್ನು ತಗೊಂಡು ದೆಹಲಿಯ ಸುಧಾರಣೆ ಮಾಡಬೇಕಾಗಿತ್ತು ಅಲ್ಲಿ ಓಡಾಡುವಂಥ ಪರಿಸ್ಥಿತಿ ಇಲ್ಲ ನಾನು ಒಂದು ಕ್ಷೇತ್ರಕ್ಕೆ ನನಗೂ ಹಾಕಿದ್ದರು ಚುನಾವಣೆ ಪ್ರಚಾರಕ್ಕೆ ಹೋಗಿದ್ದೆ ಓಡಾಡುವಂಥ ಪರಿಸ್ಥಿತಿ ಇಲ್ಲ ಬಡಬದ್ರ ರಸ್ತೆ ಮೇಲೆ ಇದ್ದ ಎಂಥ ಕೆಟ್ಟ ಪರಿಸ್ಥಿತಿ ಅಂದ್ರೆ ಅವ್ರಿಗೆ ಮನೆ ನಿರ್ಮಾಣ ನಿರ್ಮಾಣ ಮಾಡಿಕೊಡ್ಬೇಕಾಗಿತ್ತುಗಳನ್ನ ಮಾಡಬೇಕಾಗಿತ್ತು ಯಾವುದನ್ನೂ ಮಾಡದನೆ ಸರ್ಕಾರದ ಖಜಾಣೆ ಒಳಗಿನ ಹಣವನ್ನು ಹಗಲದರೋಡೆ ಮಾಡ್ದಂಗೆ ಮಾಡಿ ಜನರಿಗೆ ಹಂಚಿ ಓಟ್ ಹಾಕಿಸ್ಕೊಂಡಂಥ ಒಬ್ಬ ದೇಶ ಕಂಡಂಥ ಒಬ್ಬ ಹೀನ ಮನಸ್ಥಿತಿನ ರಾಜಕಾರಣಿ ಅವರು ಅದಕ್ಕೆ ನಾನು ಈ ಸಂದರ್ಭದಲ್ಲಿ ಇಷ್ಟೇ ಹೇಳಲಿಕ್ಕೆ ಬಯಸ್ತೇನೆ ಇವತ್ತು ದೇಶದ ಜನ ಜಾಗೃತರಾಗಿ ಅವ್ರಿಗೆ ಪಾಠವನ್ನು ಕಲಿಸ್ತಕ್ಕಂಥ ಕೆಲಸ ಮಾಡಿದರು ಮತ್ತು ದೇಶಕ್ಕೊಂದು ಕೆಟ್ಟ ಪರಿಸ್ಥಿತಿಯನ್ನು ತಂದು ಒಡ್ಡೆದವರು ಯಾಕಂದ್ರೆ ಕೇಜ್ರಿವಾಲ ಪುಕ್ಕಟ್ಟು ಕೊಟ್ಟು ದೆಹಲಿಯಲ್ಲಿ ಗೆದ್ದರು ಕೇಜ್ರಿವಾಲ ಪುಕ್ಕಟ್ಟು ಕೊಟ್ಟು ಪಂಜಾಬ್ದಲ್ಲಿ ಗೆದ್ದರು ಕರ್ನಾಟಕದಲ್ಲಿಯೂ ಕೂಡ ಕಾಂಗ್ರೆಸ್ನವ್ರನ್ನ ಅವ್ರನ್ನ ಹೋಗಿ ಅವರು ಪುಕ್ಕಟ್ಟ ಹೇಳಿ ಪುಕ್ಕಟ್ಟ ಕೊಟ್ಟು ಗೆದ್ದಿರ್ತಕ್ಕಂಥದ್ದು ಇದೊಂದು ಕೆಟ್ಟ ಸಂಪ್ರದಾಯ ಈ ಸಂಪ್ರದಾಯಕ್ಕೆ ಬೆಲಾಂಜಲಿ ಹಾಡಬೇಕಾಗ್ತದ ಹಂಗೆ ನಮ್ಮ ಪೂರ್ವಜರು ಪಾರದರ್ಶಕವಾಗಿ ಸಾವಿರದ ಒಂಬೈನೂರ ಐವತ್ತೆರಡರಿಂದ ಚುನಾವಣೆಗಳನ್ನ ಮಾಡಿದಾರೆ ಆ ರೀತಿ ಚುನಾವಣೆಗಳು ನಡೀಬೇಕು ಅನ್ನೋದು ಜನರ ಆಸೆ ಅಂತಕ್ಕಂಥದ್ದು ದೆಹಲಿ ಚುನಾವಣೆ ಮೂಲಕ ಇವತ್ತು ಸಾಬೀತಾಗಿದೆ